ಸೊ ಒಂದು ಎರಡು ಕಡೆ ಇಂಟರ್ವ್ಯೂ ಕೂಡ ಕೊಟ್ಟಿದ್ದೀನಿ, ಅದು ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ.
ಯಾವನಾದ್ರೂ ಹಿಡ್ದ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಬ್ಯಾನ್ ಹೊಡೆದು ಇಂಡಿಯಾ ಕಳಿಸ್ತಾನೆ.
ವಿರಾಟ್ ಕೊಹ್ಲಿ ಅವರು ಹೇಳ್ದಾಗೆ, there is a one percent chance. Sometimes that one percent chance is good enough. Why I want to clear my fine? Because there is a hope. Job ಕೂಡ ಕೊಡಿಸ್ತೀವಿ ಅಂತ ತುಂಬ ಜನನೇ ಮೆಸೇಜ್ ಮಾಡಿದರೆ. ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma_Kannadiga. ಇವಾಗ ಇಲ್ಲಿ ಆಲ್ಮೋಸ್ಟ್ ಹನ್ನೆರಡೂವರೆ ಆಗಿದೆ, ಅಂದರೆ ಇಂಡಿಯಾದ ಆಲ್ಮೋಸ್ಟ್ ಎರಡು ಗಂಟೆ ಹತ್ತತ್ರ ಆಗಿದೆ. ನಾನು ನಾಳೆ ಬೆಳಿಗ್ಗೆ ನನ್ನ Overstay Fine ಏನಿದೆಯೋ two lakh forty two thousand ರುಪೀಸ್ನ ಇಲ್ಲಿನ ಗೌರ್ಮೆಂಟ್ಗೆ ಪೇ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಬೇರೆ ಆಪ್ಷನ್ ಇಲ್ಲ ನನಗೆ. ನಾನು ನಾಳೆ ಹೋಗ್ಬಿಟ್ಟು ಫೈನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಬಟ್ ಮೇನ್ ಥಿಂಗ್ ಏನು ಅಂತ ಹೇಳಿದ್ರೆ, ನಾನು ಡೈರೆಕ್ಟ್ ಗೌರ್ಮೆಂಟ್ ಆಫೀಸ್ ಒಳಗಡೆ ಹೋಗೋಕ್ಕಾಗಲ್ಲ. I am scared because ನಂದು overstay fine more than seven ಮಂತಿಂದ ಇರೋದ್ರಿಂದ ರೀಸನ್ ಎಲ್ಲ ತುಂಬ ಕೇಳ್ತಾರೆ. ಅದಾದಮೇಲೆ ಯಾವುದೇ ರೀತಿಯ ವ್ಯಾಲಿಡ್ ರೀಸನ್ ಇಲ್ಲ ಅದಕ್ಕೆ. So I don't want to take a risk. ಅದಕ್ಕೆ ಒಂದು ಟೈಪಿಂಗ್ ಸೆಂಟರ್ ಏನು ಇಲ್ಲಿ ಡಿಪಾರ್ಟ್ಮೆಂಟ್ ಇರುತ್ತೆ, ಅದರ ಹಿಂದ್ಗಡೆ ಒಂದು ಟೈಪಿಂಗ್ ಸೆಂಟರ್ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ನನ್ನ ಫೈನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಆದರೆ ಅದನ್ನು ವೀಡಿಯೋನ ರೆಕಾರ್ಡ್ ಮಾಡ್ತೀನಿ. I will upload everything, ಆಯಿತಾ? ಎಲ್ಲ ಫೈಲ್ನ ನಾನು ಹಾಕ್ತೇನೆ, ಎಷ್ಟು ಫೈನ್ ಪೇ ಮಾಡಿದ್ದೀನಿ, ಟೋಟಲ್ ಎಲ್ಲ ಚಾರ್ಜಸ್ ಬಂದುಬಿಟ್ಟು ಅಂತ. ಸೊ ನಾನು ಯಾಕೆ ಫೈನ್ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ, ಅದ್ರ ಪ್ರೊಸೀಜರೆಲ್ಲ ಏನಿದೆ. ಬಟ್ ಮೇನಾಗಿ ನಾನು ಇವಾಗ ಫೈನ್ ಕ್ಲಿಯರ್ ಮಾಡಿದರೆ ನನಗೆ ಇಲ್ಲಿ ಜಾಬ್ ಬೇಕು. ಸೊ ಸುಮ್ಮನೆ ಫೈನ್ ಕ್ಲಿಯರ್ ಮಾಡ್ಕೊಂಡು ನಾನು ಹಾಗೆ ಇದ್ದರೆ, ಸೊ ನಾನು ಅದಕ್ಕೆ ಮತ್ತೊಂದು Visa ತೆಗಿಲೇಬೇಕು. Visa ಸಿಗದೇ ಇದ್ದರೆ ಫೈನ್ ಕ್ಲಿಯರ್ ಮಾಡಿ ಏನೂ ಯೂಸ್ ಇಲ್ಲ. ಸೊ ಫೈನ್ ಕ್ಲಿಯರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ನಾನು Visa ತೊಗೊಳ್ಬೇಕು. Let me try for the jobs. Job ಸಿಕ್ಕಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಸಿಗಲಿಲ್ಲ ಅಂತ ಹೇಳಿದರೆ, so I will take freelance visa. So ಇದಾಗಲೇ ಹಾರ್ಡ್ ರಿಯಾಲಿಟಿ ಆಫ್ ದುಬೈನ ಒಂದು ವೀಡಿಯೋನ ಮಾತ್ರ ಅಪ್ಲೋಡ್ ಮಾಡಿದ್ದೆ ನಾನು. ತುಂಬಾ ರೀಚ್ ಬಂದಿದೆ, ಹಾಗೆ ತುಂಬಾ ಮೆಸೇಜ್ ಬಂದಿದೆ ಅದಕ್ಕೆ ರಿಲೇಟೆಡ್ ಆಗಿರೋದು. ಸೊ ಅದಾದಮೇಲೆ ಜಾಬ್ ಕೂಡ ಕೊಡಿಸ್ತೀವಿ ಅಂತ ತುಂಬ ಜನನೇ ಮೆಸೇಜ್ ಮಾಡಿದ್ದಾರೆ. ತುಂಬ ಜನ ಅಂತ ಹೇಳಿದ್ರೆ ಸೈಕ್ ಆಗಿ ಎಲ್ಲರಿಗೂ, ಈ ವಿಡಿಯೋ ನೋಡ್ತಿದ್ದವರು ಎಲ್ಲರಿಗೂ ತುಂಬ thanks. ಎಷ್ಟೆಲ್ಲ ಮೆಸೇಜ್ ಮಾಡಿದ್ದೀರಿ ಅಂತ ನನಗೆ ಮಾತ್ರ ಗೊತ್ತು. ಅದಾದಮೇಲೆ ಇವಾಗ ನಾನು ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಒಂದು ಎರಡು ಕಡೆ ಇಂಟರ್ವ್ಯೂ ಕೂಡ ಕೊಟ್ಟಿದ್ದೀನಿ, ಅದು ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ. So one percent hope is enough for me. Why I want to clear my fine? Because there is a hope. Virat Kohli ಅವರು ಹೇಳ್ದಾಗೆ, there is a one percent chance. Sometimes that one percent chance is good enough. So ನಾಳೆ ಸಿಗ್ತೀನಿ ವೀಡಿಯೋದಲ್ಲಿ. ಸೊ ನಾಳೆ ಮಾರ್ನಿಂಗ್ ಹೋದಾಗ ಆದಷ್ಟು ರೆಕಾರ್ಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಅದೇ ಒನ್ ಪರ್ಸೆಂಟ್ ನಂಬಿಕೆ ಇಟ್ಕೊಂಡಿದ್ದೀನಿ ಇಂಟರ್ವ್ಯೂ ಕ್ಲಿಯರ್ ಆಗುತ್ತೆ ಅಂತ. ಸೊ ಪಕ್ಕ ಆಗುತ್ತೆ, because ನನಗೆ ನನ್ನ ಮೇಲೆ ಹೋಪ್ ಇದೆ ನಾನು ಇಂಟರ್ವ್ಯೂ ಕ್ಲಿಯರ್ ಮಾಡ್ಕೋತೀನಿ ಅಂತ. ಸೊ ಅದಕ್ಕೆ ಫೈನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಫೈನ್ ಕ್ಲಿಯರ್ ಆದಮೇಲೆ so they will give the new visa and everything.
Hope for the best. ಎಲ್ಲ ನನ್ನ ಲೈಫಲ್ಲಿ ಆಗಿರೋ ಹಾರ್ಡ್ ರಿಯಾಲಿಟಿ ದುಬೈ ಹೆಂಗಿರುತ್ತೆ ಎಲ್ಲ ತೋರಿಸ್ತೀನಿ. ಬೇರೆಯವ್ರದ್ದು ಯಾರ್ದೋ ತೋರಿಸೋ ಅವಶ್ಯಕತೆ ಇಲ್ಲ, ನನ್ನ ಲೈಫಲ್ಲಿ ಆಗಿರೋದು ನಾನು ತೋರಿಸ್ತೀನಿ. ಸಿಗೋಣ ನಾಳೆ ಬೆಳಿಗ್ಗೆ.
ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಫೈನ್ ಬಗ್ಗೆ ಹೇಳಿದ್ದೆ, ಊರಿನವ್ರನ್ನ ನಂಬಿ ಈ ಥರ ಆಗಿತ್ತು ಅಂತ. ಸೊ ಇವಾಗ ಫೈನ್ನ ರಿಡಕ್ಷನ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. It's a huge amount. ಇಂಡಿಯಾಯಿಂದ cash ತಕ್ಕೊಂಡು ಮತ್ತೆ ಉಳಿದಿರೋ ಕ್ಯಾಶ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ನಾನಿವಾಗ ಫೈನ್ ರಿಡಕ್ಷನ್ ಮಾಡ್ತಾ ಇದ್ದೇನೆ. ಸೊ ಹೇಳ್ತೇನೆ ಯಾಕೆ ಫೈನ್ ರಿಡಕ್ಷನ್ ಮಾಡ್ತಾ ಇದ್ದೇನೆ, ಅದರಿಂದ ಏನು ಯೂಸ್ ಇದೆ ನನಗೆ ಅಂತ. ಸೊ ಬನ್ನಿ, ಇವಾಗ ಒಂದು ಟೈಪಿಂಗ್ ಸೆಂಟ್ರಿಗೆ ಹೋಗ್ಬಿಟ್ಟು ಫೈನ್ನ ಕ್ಲಿಯರ್ ಮಾಡ್ತಾ ಇದ್ದೇನೆ. ಅಷ್ಟು ಫೈನ್ ಓಕೆ, ಅದಷ್ಟು ಕ್ಲಿಯರ್ ಮಾಡ್ತಾ ಇದ್ದೇನೆ. ಬನ್ನಿ ಸಿಗೋಣ. ನಿಮ್ಮವರು ನಿಮಗೆ ಮೋಸ ಮಾಡಿದಾಗ ಕೊನೆ ಕಾಲದಲ್ಲಿ ಆಗೋದು ನಿಮ್ಮವರೇ. ಸೊ ನನಗೆ ಯಾವುದು ಐಡಿಯಾ ಇರಲಿಲ್ಲ, because ನನ್ನ ಅಣ್ಣ ವೆಕೇಷನಲ್ಲಿದ್ದಾನೆ. ಸೊ ಅವನಿದ್ದಿದ್ರೆ ನನಗೆ ಯಾವುದು ಹೆದರಿಕೆ ಆಗ್ತಾ ಇರಲಿಲ್ಲಾಗಿತ್ತು. ಸೊ ಇವಾಗ ನಾನು ಟ್ಯಾಕ್ಸಿ ತೊಗೊಂಡು ಹೋಗಬೇಕು. ನಾನಿವಾಗ ಟ್ಯಾಕ್ಸಿ ತೊಗೊಂಡಿದ್ದೀನಿ, ಟ್ಯಾಕ್ಸಿಯಲ್ಲಿದ್ದೀನಿ.
کسان دی تیار.
ಸೊ ಒಬ್ಬ ಅಣ್ಣ ಇದ್ದಾನೆ ಶಫೀಕ್ ಅಂತ, ನಾನು ಅವನಿಗೆ ದನಿ ಅಂತ ಕರಿತೀನಿ, ತುಳುನಾಡವರು. ಸೊ ಅವ್ರ ಸಹಾಯದಿಂದ ಇವಾಗ ನಾನು ಫೈನ್ ರಿಡಕ್ಷನ್ ಫೈನ್ ರಿಡಕ್ಷನ್ ಆಗ್ತಾ ಇಲ್ಲ, ಫೈನ್ ಕ್ಲಿಯರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ಅವ್ರ ಜೊತೆ ಮೀಟಾಗಿ ಅವ್ರ ಜೊತೆ ಅವ್ರ ಜೊತೆನೇ ಟೈಪಿಂಗ್ ಸೆಂಟ್ರಿಗೆ ಹೋಗ್ಬಿಟ್ಟು ಅಮೌಂಟ್ನ ಪೇ ಮಾಡಿ
نه وکړه، ځان نه د وایم چې کیس راولې چې هلته هم راولې.
ಫೈನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಈ ಫೈನ ಕ್ಲಿಯರ್ ಮಾಡಿದರೆ ಮಾತ್ರ ನಾನು ಇಲ್ಲಿ ದುಬೈಲಿ ಲೀಗಲ್ ಆಗಿ ಇರ್ಬೋದು, ಇಲ್ಲದಿದ್ರೆ ನಂಗೆ ಇರೋಕ್ಕಾಗಲ್ಲ.
کسټمر پسې نه یم ګرځوه.
ಸೊ ವಾಯ್ಸ್ ತುಂಬ ಡಲ್ ಇದೆ, ತುಂಬ ಭಯ ಮೊದಲಿಂದನೂ ಇದೆ.
زه ډایرکټ ډایرکټ
Because over ಸ್ಟೇಯಲ್ಲೇ ತಿರುಗಾಡ್ತಾ ಇರೋದು, ಯಾವನಾದರೂ ಹಿಡ್ದ ಅಂತ ಹೇಳಿದ್ರೆ ಪರ್ಮನೆಂಟಾಗಿ ಬ್ಯಾನ್ ಹೊಡೆದು ಇಂಡಿಯಾ ಕಳಿಸ್ತಾನೆ.
به زه بیا درکوم. صحیح.
ಸೊ ಇದು ನಾನು ಹೇಳ್ತಾ ಇರೋದು ಒಂದೇ ಒಂದು ರೀಸನ್ನು, because ನಾನು ಮಾಡಿರೋ ತಪ್ಪು ನೀವು ಯಾರೂ ಮಾಡಬಾರ್ದು ಅಂತ ದುಬೈಗೆ ಬರ್ತಾ ಇರೋರು. ಬನ್ನಿ ಇವಾಗ ಅಲ್ಲಿ ಹೋಗ್ಬಿಟ್ಟು ಸಿಗ್ತೇನೆ. ಯಾರನ್ನೂ ನಂಬಕ್ಕೆ ಹೋಗಬೇಡಿ ಇಲ್ಲಿ. ಫಸ್ಟ್ ಆಫ್ ಆಲ್ ನಾನು ನಂಬಿ ಮೋಸ ಹೋಗಿದ್ದು. ಸೊ ಅದಾದಮೇಲೆ ಇವರು ಸಿಕ್ಕಿದ್ದು ನನಗೆ, ಮೊದಲಿಂದನೂ ಪರಿಚಯ ಇದ್ದರು. ಅವ್ರ ಹತ್ರ ಈ ಥರ ಕಷ್ಟ ಎಲ್ಲ ಹೇಳ್ಕೊಂಡಾದ್ಮೇಲೆ he also help, ಅವ್ರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಇನ್ನೊಂದು ವಿಷಯ ಹೇಳಬೇಕು, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನಂತ. ಇವಾಗ ಹೋಗ್ತಾ ಇದ್ದೀನಿ, ಮೆಗಾ ಮಾಲ್ ಅಂತ ಒಂದು ಪ್ಲೇಸ್ ಇದೆ, ಆ ಮಾಲ್ ಹತ್ರ ಇರೋದು. ಇವಾಗ ಹೋಗ್ಬಿಟ್ಟು ಅಲ್ಲಿ ಪೇ ಮಾಡಿ ಅದಾದಮೇಲೆ ಏನು ರಿಸಿಪ್ಟ್ ಕೊಡ್ತಾರೋ ಅದನ್ನು ಇಟ್ಕೊಂಡು ನಾನು ನೀವು ವೀಸಾನ ತೆಗಿಬೇಕು. ಸೊ ಎಷ್ಟಿದೆ ಅಂತ ತೋರಿಸ್ತೇನೆ. ಟೆನ್ ತೌಸಂಡ್ ಟೂ ಫಿಫ್ಟಿ ನಾನು ಹೇಳಿರೋದು. ಕರೆಕ್ಟ್ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. Two lakh forty Indian currency. ಗೊತ್ತು ಸ್ಮಾಲ್ ಅಮೌಂಟ್ ಅಲ್ಲ, ಫುಲ್ ದೊಡ್ಡ ಅಮೌಂಟ್ ಅಂತ. ಬಟ್ ನಾನು ಮಾಡಿರೋ ತಪ್ಪು ನಂಬಿದವರಿಂದ ನಂಗೆ ಇಷ್ಟೆಲ್ಲ ಲಾಸ್ ಆಗ್ತಾ ಇರೋದು ಇವಾಗ. ಹೋಪ್ ಫಾರ್ the best, ಒಳ್ಳೇದೇ ಆಗ್ಬೋದು. ಇದು ಕ್ರಿಕೆಟ್ ಆಡುವಾಗ ಇಂಜರ್ಡ್ ಆದದ್ದು ಕೈ.
ಎಲ್ಲ ವೀಡಿಯೋ ಮಾಡುವಾಗಲೂ ಒಂದು ಜೋಶ್ ಇರ್ತಾಯಿತ್ತು, ಲೈಕ್ ಹಿಂಗೆ ಥರ ಇಲ್ಲಿ ಹೋಗ್ತಾ ಇದ್ದೀವಿ, ವೀಡಿಯೋ ಮಾಡ್ತಾ ಇದ್ದೀವಿ ಅಂತ. ಬಟ್ ಈ ವಿಡಿಯೋ ಮಾಡುವಾಗ ಯಾವುದೇ ರೀತಿ ಜೋಶ್ ಇಲ್ಲ, ಎಲ್ಲ ಹವಾ ಟೈಟಾಗಿ ಹೋಗಿದೆ. Because ಮನೆಯಲ್ಲಿ ಪ್ರಾಬ್ಲಮ್, ಇವಾಗ ಇದು ಒಂದು ಎಲ್ಲ ಒಟ್ಟೊಟ್ಟಿಗೆ ಸಿಕ್ಕಾಕೊಂಡಿದ್ದೀನಿ. ಕಷ್ಟ ಬರ್ತಾಯಿದೆ ಅಂತ ಹೇಳಿದ್ಮೇಲೆ ಸುಖ ಕೂಡ ಇದ್ದೇ ಇರುತ್ತಂತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಒಂದು ಸಲ ಇದಾದಮೇಲೆ ನೆಕ್ಸ್ಟ್ ಮುಂದಿನ ಪ್ರೋಸೆಸ್ ಎಲ್ಲ ಏನಿರುತ್ತೆ ಅಂತ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ. ಸೊ ನಾನು ಇವಾಗ ಡೈರೆಕ್ಟ್ ಇಂಡಿಯಾಗೂ ಕೂಡ ಹೋಗ್ಬೋದು ಪರ್ಮನೆಂಟ್ ಬ್ಯಾನ್ ಹೊಡ್ಸ್ಕೊಂಡು, ಬಟ್ ನಂಗೆ ಅದು ಬೇಕಾಗಿಲ್ಲ. ಗೊತ್ತು ಏನಾದರೂ ಮಾಡ್ತೀನಿ ಅಂತ. ಸೊ ಅದಕ್ಕೆ ನಿಂತ್ಕೊಂಡಿರೋದಿಲ್ಲಿ. ಇವಾಗ ಹೋಗಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಮುಂದೆ ಏನು ಮಾಡ್ತಾಯಿದ್ದೀನಿ ಅಂತ ಪಕ್ಕ ನಿಮಗೆಲ್ಲ ಹೇಳ್ತೀನಿ. ಹಾರ್ಡ್ ರಿಯಾಲಿಟಿ ಹೆಂಗಿರುತ್ತೆ ದುಬೈಲಿದ್ದವ್ರದ್ದು ಅಂತ ನಾನು ಹೇಳ್ತೀನಿ.
ಫೈನಿಗೆ ಅಮೌಂಟ್ ಕಡಿಮೆ ಆಗಿ ನಾನು ಹೇಳಿದ್ನಲ್ಲ ಶಫೀಕ್ ಅಣ್ಣ ಅಂತ, ಆ ದನಿಗವರು ಫೋರ್ ಹಂಡ್ರೆಡ್ ಕೊಟ್ಟಿದ್ದರು. ಸೊ ನಾನಿವಾಗ ಅವ್ರಿಗೆ ನನ್ನ ರೂಮ್ಗೆ ಬಂದು ಫೋರ್ ಹಂಡ್ರೆಡ್ ತೊಗೊಂಡು ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. ಯಾಕೋ ಗೊತ್ತಿಲ್ಲ, ಈ ಇಯರ್ ಲಾಸ್ಟ್ ಟೂ ಮಂತಿಂದ ಫುಲ್ Scam ಮೇಲೆ ಸ್ಕ್ಯಾಮು, ಎಕ್ಸ್ಪೆನ್ಸಸ್ ಮೇಲೆ ಎಕ್ಸ್ಪೆನ್ಸಸ್ ಆಗ್ತಾಯಿದೆ. ಗೊತ್ತಿಲ್ಲ, ಹೋಪ್ ಫಾರ್ the best ಅಷ್ಟೇ ಹೇಳೋಕ್ಕಾಗೋದು. ಇವಾಗ fine ten thousand two fifty ಎಲ್ಲ ಸೇರಿಸಿ I guess ten thousand six fifty ಆಗಿದೆ. ನೋಡುವ, ಇವಾಗೆಲ್ಲ ಕ್ಲಿಯರ್ ಆಗಿದೆ, ಝೀರೋ ಅಂತ ಇದೆ ಫೈನ್ಸ್. ಇದಾದಮೇಲೆ ನೆಕ್ಸ್ಟ್ ಏನಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನ್ಯೂ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸಿಗೋಣ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ.